Hi hello ಎಲ್ರಿಗೂ ನಮಸ್ಕಾರ, welcome back to the channel Leelanand vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಾನು ಅಪ್ಲೋಡ್ ಮಾಡೋದಕ್ಕೆ ತುಂಬ ಟ್ರೈ ಮಾಡಿದೆ, ಅದು ಕೆಲವೊಂದು ಸಾರಿ ಅಪ್ಲೋಡ್ ಆಯಿತು ಆ್ಯಂಡ್ ಹಂಗೆ ಕ್ಯಾನ್ಸಲ್ ಆಗಿಬಿಡ್ತು. ಅದು ಏನಕ್ಕೆ ಅಂತಲೇ ಗೊತ್ತಿಲ್ಲ. ಮಧ್ಯೆ ದಿಶಾಂತಕ್ಕೆ ಬೇರೆ ಹುಷಾರಿರಲಿಲ್ಲ ಆ್ಯಂಡ್ ಊರಿಗೆ ಹೋಗ್ಬೇಕಿತ್ತು, ಊರಿಗೆ ಹೋಗೋದಕ್ಕಾಗಿಲ್ಲ. ದಿಶಾಂತ್ಗೆ ಹುಷಾರಿಲ್ಲದಿರೋ ರೀಸನಲ್ಲಿ ನಾನು ಊರಿಗೆ ಹೋಗಿಲ್ಲ. ಏನೋ ಚೆನ್ನಾಗೇ ಇರಲಿಲ್ಲ ಅವನಿಗೆ. ಸ್ಯಾಟರ್ಡೇ ಫ್ರೈಡೇ ಏನೋ ಒಂದು ಸ್ವಲ್ಪ ಅವನಿಗೆ ಕಾಲು ನೋವು ಅಂತ ಹೇಳ್ತಾ ಇದ್ದ. ಎಲ್ಲ ಡಾ ಇದು ಮನೆಯಲ್ಲೆಲ್ಲ ಆಟ ಆಡ್ತಾನಲ್ಲ, ಸೊ ಹಾಗಾಗಿ ಅವನು ಕಾಲು ನೋವು ಬಂತು. ಕಾಲು ನೋವು ಆದಮೇಲೆ ಏನೋ ಕಿವಿ ನೋವು ಅಂದ, ಕಿವಿ ನೋವು ಆದಮೇಲೆ ಸ್ವಲ್ಪ ಬೆನ್ನು ನೋವು ಅಂದ. ಕ್ಲಿನಿಕ್ ಕರ್ಕೊಂಡು ಹೋದೆ. ಸೋಮವಾರದವರೆಗೂ ನೋಡೋಣ ಅಂತ ಸುಮ್ಮನೆ ಆದೆ. ಶನಿವಾರ ಅವನಿಗೆ ಸ್ವಲ್ಪ ಫೀವರ್ ಬಂದಂಗಿತ್ತಲ್ಲ, ಸೊ ನೋಡೋಣ ಹೋಗ್ಬೋದಲ್ಲ, ಫೀವರ್ ಅಲ್ವಾ ಅಂತ ನಾನು ಹಾಗೆ ನೆಗ್ಲೆಕ್ಟ್ ಮಾಡಿದೆ. ಆ ಫೀವರು ಹೋಗಿ ಬರೋದು ಶುರು ಆಯಿತು. ರಾತ್ರಿ ಹೊತ್ತು ಮಾತ್ರ ಫೀವರ್ ಬರ್ತಾಯಿತ್ತು. ಹಾಗಾಗಿ ಯಾಕೋ ಸರಿ ಹೋಗ್ತಾ ಇಲ್ಲ ಇದು ಅಂತ ಹೇಳಿ ತೋರಿಸ್ಕೊಂಡು ಬಂದ್ವಿ. ಅವರು ಇವಾಗ ಕಾಮನ್ ಅಂತ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ನಮ್ಮ ಬಾಸ್ಗೂ ಅವೆಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ. ಬಾಯ್ಲಿ ಯಾಕೆ ಹುಷಾರು ತಪ್ಪಿದ್ ನೀನು?
ಹ್ಮ್
ಬಾಯ್ಲಿ ಇಲ್ವಾ ಇಲ್ವಾ ಯಾಕೆ ಹುಷಾರು ತಪ್ಪಿದೆ ನೀನು?
ಹ್ಮ್ ಹ್ಮ್ ನಾನು ಗೊತ್ತಿಲ್ಲ.
ಗೊತ್ತಿಲ್ಲ. ಮನೆಯಲ್ಲಿ ಏನು ಮಾಡ್ತಾನೆ ಅಂದರೆ, ಅದು ಒಂದು ಮನೇಲಿ ಬೀನ್ ಬ್ಯಾಗಿದೆ, ಏನು ಮಾಡ್ತಾನೆ, ಈ ಮೂಲೆಯಿಂದ ಶುರು ಮಾಡ್ತಾನೆ. ಈ ಮೂಲೆಯಲ್ಲಿ ಓಡೋದಕ್ಕೆ ಶುರು ಮಾಡಿದ್ರೆ ಆ ಕಾರ್ನರ್ಗೆ ಹೋಗಿ ಅದ್ರ ಮೇಲೆ ಪಲ್ಟಿ ಹೊಡಿತಾನೆ. ನಾನು ನಾನು ಒಂದು ಎರಡು ಸರ್ತಿ ನೋಡಿ ಹೇಳಿದ್ದೆ ಅವ್ನಿಗೆ, ಹಿಂಗೆ ಮಾಡಬೇಡ, ಏಟಾಗುತ್ತೆ ಏಟಾಗುತ್ತೆ ಅಂತ. ಬಟ್ ಅದು ನನಗೆ ಏಟಾಯಿತು ಕೂಡ ಅನಿಸುತ್ತೆ. ನನಗೇನೋ ಆ ಬೀನ್ ಬ್ಯಾಗಲ್ಲಿ ಬಿದ್ದೇ ಅವನಿಗೆ ಬೆನ್ನೋವು ಬಂದಿರೋದು. ಇನ್ನೊಂದ್ಸಲ ಜಂಪ್ ಮಾಡ್ತೀಯಪ್ಪ ನೀನು? ತುಂಬ ಲೇಟ್ ಆಯಿತು, ತುಂಬ ಹೊಟ್ಟೆ ಹಶ್ವಾಗ್ತು ಅಂದ್ಬಿಟ್ಟು ಬೇಗ ಬೇಗ ಆಗಲಿ ಅಂತ ಒಟ್ಟಿಗೆ ಸಂಜೆಗೂ ಸೇರಿಸಿ ಮಶ್ರೂಮ್ ಪಲಾವ್ ಮಾಡಿಬಿಟ್ಟಿದ್ದೀನಿ, ಮಾಡ್ತಿದ್ದೀನಿ. ಸೊ ಇವಾಗ ಪಲಾವ್ಗೆಲ್ಲ ರೆಡಿ ಆಯಿತು. ಆ್ಯಂಡ್ ಇದು ಸ್ವಲ್ಪ ಕುದಿ ಬಂದಮೇಲೆ ಮುಚ್ಚಿಟ್ಬಿಟ್ರೆ ಆಯಿತು. ಒಂದೆರಡು ವಿಷಲ್ ತೊಗೊಂಡ್ರೆ ಮಶ್ರೂಮ್ ಪಲಾವ್ ರೆಡಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ. ಅದೇನೋ ನನಗೆ ಅದು ಅಡುಗೆ ಮಾಡ್ತಿರುವಾಗಲೇ ಪಾತ್ರೆ ಎಲ್ಲ ವಾಶ್ ಮಾಡ್ಬಿಟ್ಟು ಎತ್ತಿಟ್ಬಿಡ್ಬೇಕು. ಸೊ ಇದೆಲ್ಲ ನಾನು ನಮ್ಮಮ್ಮಂಗೆ thanks ಹೇಳಬೇಕು, ಯಾಕಂದರೆ ನಮ್ಮ ಅಮ್ಮನೂ ಹಿಂಗೇನೆ, ಅಂದರೆ ಯೂಶ್ವಲಿ ಎಲ್ಲರೂ ಹಿಂಗೆ ಮಾಡ್ತಾರೆ. ನಾನು ಬೇರೆಯವ್ರ ಬಗ್ಗೆ ಮಾತಾಡ್ದಲ್ಲ, ಬ ಮಾಡೋರ ಬಗ್ಗೆ ಮಾತಾಡ್ತಿಲ್ಲ. ಹಿಂಗೆ ಮಾಡಿಕೊಂಡ್ರೆ ನಮಗೆ ಈಸಿ ಕೂಡ. ಹಿಂಗೆ ಅಲ್ಲಲ್ಲೇ ಅಡುಗೆ ಮಾಡ್ಕೊಂಡು ಹಂಗಂಗೆ ಪಾತ್ರೆ ಎಲ್ಲ ತೊಳ್ಕೊಂಡು ಎತ್ತಿಟ್ಬಿಡ್ತಿದ್ರಲ್ಲ, ಸೊ ಹಂಗೆ ಬಂದ್ಬಿಟ್ಟಿದೆ.
ಈ ಸಿರಪ್ ಹಾಕಿದ್ಕೆ ನಾನು ಬಂತಿರೋದು.
ಹಾಕಿದ್ರೆ ಅದು ಸರಿ ಹೋಗುದು, ಅದು ಆಂಟಿಬಯೋಟಿಕ್ ಅದು. ನೀನ್ ಮೂರ್ ದಿನ ಆದ್ರೂ ಸರಿ ಹೋಗಿಲ್ವಲ್ಲ ನಿನ್ಗೆ, ಅದಕ್ಕೆ ಅದು ಹಂಗ ಹಾಕಿದ್ದವರು. ಅಬ್ಬಾ, ಮನೆಯಲ್ಲಿ ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ನಮಗೆ ಹುಷಾರಿಲ್ಲ ಅನ್ನೋ ಥರ ಫೀಲ್ ಬಂದ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ. ನಂಗೆ ಊರಿಗೆ ಹೋಗೋದಕ್ಕಾಗಿಲ್ಲ, ಅದೇ ಒಂದು ಸ್ವಲ್ಪ ನನಗೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ಈ ಬಿಸಿಲನ್ನ ನೆನ್ಸ್ಕೊಂಡ್ರೆ ಹೋಗದೆ ಇರೋದೇ ಒಳ್ಳೇದಾಯ್ತು ಅಂತ ಅನ್ಸುತ್ತೆ. ಏನು ಭಯಂಕರ ಬಿಸಿಲಿದೆ ಅಂದರೆ ಅಬ್ಬಾ. ಊರಿಗೆ ಹೋಗ್ಬೇಕಿತ್ತು ನಮ್ಮ ತಾಯಿಯವ್ರ ಊರಿಗೆ. ತಾಯವ್ವ ಅಂದರೆ ನಮ್ಮ ಅಮ್ಮವ್ರ ಅಮ್ಮನ ನಾನು ತಾಯವ್ವ ಅಂತ ಕರಿತೀನಿ. ನಮ್ಮ ಕುಕ್ಕರ್ ನನ್ನ ಕರಿತಾ ಇದೆ. ಊರಿಗೆ ಹೋಗ್ಬೇಕಿತ್ತು, ಹೋಗೋದಕ್ಕಾಗಿಲ್ಲ. ಆ್ಯಂಡ್ ಅಲ್ಲಿ ಹೆಂಗೆ ಎಡೆ ಇಟ್ಟಿದ್ರು ಅಂತ ನಾನು ಒಂದು ಫೋಟೋ ಆ್ಯಡ್ ಮಾಡ್ತೀನಿ ನೋಡಿ. ನಾನು ನೋಡಿದ್ದೀನಿ ಅಷ್ಟೇ. ಇವಾಗ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ನಮ್ಮೂರು ಅಂದರೆ ನಾನು ಬೆಳೆದಿದಂಥ ಊರದು. ಸಮ್ಮರ್ ಹಾಲಿಡೇಸ್ ಬಂದರೆ ಸಾಕು, ಪಟ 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 ಬ್ಯಾಗ್ ಪ್ಯಾಕ್ ಮಾಡು, ನಮ್ಮ ತಾತಂಗೆ ಕಾಲ್ ಮಾಡು. ನಾಳೆ ಏನಾದರೂ ಎಕ್ಸಾಮ್ ಮುಗೀತಾ ಇದೆ ಅಂದರೆ ಇವತ್ತು ಸಂಜೆನೆ ಕಾಲ್, ನಾಳೆ ಹನ್ನೆರಡುವರೆಗೆ ನನಗೆ ಎಕ್ಸಾಮ್ ಮುಗ್ದೋಗುತ್ತೆ ಅಪ್ಪ ಅಂದರೆ ಅಪ್ಪ ಅಂತಾನೆ ಕರಿತಾ ಇದ್ದಿದ್ದು, ದೊಡ್ಡಪ್ಪ ಅಂತ. ಕಾಲ್ ಮಾಡಿಬಿಡುವೆ, ನಾಳೆ ಮಧ್ಯಾಹ್ನ ಹನ್ನೆರಡುವರೆಗೆ ಮುಗಿಯುತ್ತೆ, ನೀವು ಒಂದು ಗಂಟೆಗೆ ಬಂದ್ಬಿಡು, ಊಟ ಮಾಡಿಕೊಂಡು ಎರಡು ಗಂಟೆಗೆ ಬಸ್ ಹತ್ಬಿಡೋಣ, ಹೊರ್ಟೋಗೋಣ. ನಮ್ಗೆ ಒಂದು ದಿನ ಅಲ್ಲ, ಒಂದು ನಿಮಿಷ ನಮಗೆ ವೇಸ್ಟ್ ಆಗಬಾರ್ದು. ಆ ಸಮ್ಮರ್ ಹಾಲಿಡೇಸ್ ಅಂದರೆ ನಮ್ಗೊಂಥರ ಗೋಲ್ಡನ್ ಟೈಮ್ ಅವೆಲ್ಲ. ಹೋಗ್ತಾ ಇದ್ವಿ, ಸಖತ್ ಎಂಜಾಯ್ ಮಾಡ್ತಾ ಇದ್ವಿ, ಏನೇನೋ ಒಳ್ಳೊಳ್ಳೆ ನೆನಪುಗಳು, ಅದೆಲ್ಲ ನೆನ್ಸ್ಕೊಳ್ಳೋಕೆ ಒಂಥರ ಚೆನ್ನಾಗಲ್ಲ. ದೊಡ್ಡ ದೊಡ್ಡೋರಾದ್ವಿ, ಮದುವೆ ಆಯಿತು, ಮಗು ಆಯಿತು, ಇವಾಗ ನನ್ನ ಮಗನ ನೋಡ್ಕೋಬೇಕು. ನೋಡಿ, ಆವಾಗ ನಾನು ಒಂದು ರೀಸನ್ ಹುಡುಕ್ತಾ ಇದ್ದೆ, ಒಂದು ಸಣ್ಣ ರೀಸನ್ ಹುಡುಕ್ತಾ ಇದ್ದೆ ಊರಿಗೆ ಹೋಗ್ಬೇಕು ಅಂತ. ಈಗ ಎಷ್ಟೇ ದೊಡ್ಡ ರೀಸನ್ ಆದರೂ ಊರಿಗೆ ಹೋಗೋದು ಬೇಡ ಅಂತ ಕ್ಯಾನ್ಸಲ್ ಮಾಡೋಷ್ಟು ದೊಡ್ಡೋಳಾಗ್ಬಿಟ್ಟಿದ್ದೀನಿ. ಪಾಪ ನಮ್ಮ ತಾಯವ್ವ ತುಂಬ ಬೇಜಾರು ಮಾಡ್ಕೋತಾ ಇತ್ತು, ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ. ನನಗೂ ಬೇಜಾರಾಯಿತು, ಅವ್ರು ಬೇಜಾರು ಮಾಡ್ಕೊಂಡ್ಮೇಲೆ ಇನ್ನೂ ಬೇಜಾರಾಗೋಯ್ತು ನನಗೆ. ಸೊ ಎಸ್, ಊಟ ಎಲ್ಲ ಆಯಿತು. ಚೆನ್ನಾಗಿ ಮಾಡಿದ್ದೆ ಆ್ಯಂಡ್ ಚೆನ್ನಾಗಿತ್ತು ಕೂಡ, ರುಚಿಯಾಗಿತ್ತು. ಹ್ಮ್ ಮತ್ತೆ ವಾಪಸ್ ಬರಬೇಕು, ಅದಕ್ಕೆ ಬೇಗ ಬ ನೋಡಿ ಹೆಂಗಿದೆ ಇವತ್ತು ಮನೆ ಅಂದರೆ. ಅದೊಂದು ಪೇಂಟಿಂಗ್ ಏನೋ ಮಾಡ್ತಿದ್ದಾರೆ ಆ ರೂಮ್ದು.
ಸೊ ಹೆಂಗಿದ್ರು ಮನೆ ಕ್ಲೀನ್ ಮಾಡೋದಕ್ಕಾಗಲ್ಲ, ಅವು ಪೇಂಟಿಂಗ್ ಎಲ್ಲ ಮುಗಿಯೋವರೆಗೂ ಏನೂ ಕೆಲಸ ಮಾಡೋದಕ್ಕಾಗಲ್ಲ. ಹಾಗಂತ ಈ ರೂಮ್ನಾದರೂ ಒಂದು ಸ್ವಲ್ಪ ನನ್ನ ಬಟ್ಟೆ ಎಲ್ಲ ತುಂಬ ಗೊಂಜೋಗಿತ್ತು. ಸೊ ನನ್ನ ಒಂದು ವಾರ್ಡ್ರೋಬ್ನಾದರೂ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸಿಕ್ಕಿರೋ ಟೈಮ್ನ ಯೂಟಿಲೈಸ್ ಮಾಡೋಣ. ಈಗ ಒಬ್ಬರನ್ನ ಯಾವಾಗ ಕ್ಲೀನ್ ಮಾಡ್ತೀನೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಮಾ ಸಾಕಾಗೋಗುತ್ತೆ ಅಪ್ಪ ದೇವ್ರೆ. ಸೊ ಎಸ್, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ನೀಟಾಗಿ ಅರೇಂಜ್ ಮಾಡಿಬಿಟ್ಟಿದ್ದೀನಿ. ನನಗೆ ಈ ಲೆಗ್ಗಿನ್ಸ್ಗಳನ್ನ ಈ ಥರ ಕಲರ್ ಕಾಂಬಿನೇಷನಲ್ಲಿ ಇಡೋದು ಅಂದರೆ ತುಂಬ ಇಷ್ಟ. ಲೈಕ್ ಬ್ಲ್ಯಾಕ್, ಸ್ವಲ್ಪ dark shade, dark shade, light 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 and white. So ಈ ಥರ ಇಡೋದಕ್ಕೆ ನೋಡೋಕ್ಕೊಂಥರ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವ ಅವತಾರಕ್ಕೆ ಬಂದಿದೆ ಅಂದರೆ, ಇಲ್ಲಿ ಸ್ವಲ್ಪ ಎಲ್ಲ ಶೀತ ಆಗಿತ್ತು ಹಾಲಲ್ಲಿ. ಆ್ಯಂಡ್ ಹಬ್ಬ ಯಾರಿಲ್ವಾ? ಹಾಂ, ಈ ಒಂದು ಕಂಪ್ಲೀಟ್ ಗೋಡೆ ಪೂರ್ತಿ ಶೀತ ಆಗ್ಬಿಟ್ಟಿತ್ತು. ಸೊ ಇದನ್ನೆಲ್ಲ ನಾನು ಯಾವ ಕಾಲಕ್ಕೆ ರೆಡಿ ಮಾಡ್ತೀನಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ದಿಶುನ ಟ್ಯೂಷನ್ಗೆ ಬಿಡಬೇಕು, ಟ್ಯೂಷನಿಂದ ಬಂದಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇವತ್ತು ನಾನು ಕ್ಲೀನ್ ಮಾಡ್ತೀನಿ ಅಂತ. ರೇಂಜಿಗೆ ರೆಡಿ ಮಾಡಿದೆ. ಟೈಮ್ ಬಂದು ಎಂಟು ಗಂಟೆ ಆಗಿದೆ. ದಿಶು ಕಾಲ್ ಮಾಡಿದರು ಟ್ಯೂಷನ್ ಅವರು. ನಾನು ಇಲ್ಲೆಲ್ಲ ಸ್ವಲ್ಪ ಪೇಂಟ್ ಮಾಡಿಸಿದ್ದು, ಅಯ್ಯೋ ಇಲ್ಲಿ ಕೂಡ ಪೇಂಟ್ ಮಾಡಿಸಿದ್ನಲ್ಲ, ಇಲ್ಲೆಲ್ಲ ಫುಲ್ ಗಲೀಜಾಗ್ಬಿಟ್ಟಿತ್ತು, ಎಲ್ಲ ಉಜ್ಜಿ ಉಜ್ಜಿ ಒರೆಸಿದ್ದಾಯಿತು. ಆ್ಯಂಡ್ ಈ ರೂಮ್, ಹಬ್ಬಾ ದೇವ್ರೆ, ಈ ರೂಮಿಂದ ಎಷ್ಟು ಕೆಲಸ ಆಯಿತು ಅಂದರೆ ಪಾಪ ಓನರ್ ಅವರು ಬಂದು ನಿಂತು ಅವರೇ ಎಲ್ಲ ಮಾಡಿ ಹೇಳಿ ಹೇಳಿ ಮಾಡಿಸಿದ್ರು. ಆ ಅವ ಎಷ್ಟು ಗಲೀಜಿತ್ತಂದರೆ ನೀವು ನೋಡ್ಬೋದು, ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆಲ್ಲ ಡಾಟ್ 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 ಆಗಿಬಿಟ್ಟಿದೆ. ಇನ್ನೂ ಜಾಸ್ತಿ ಆಗಿತ್ತು, ಬಟ್ ಉಜ್ಜಿದ್ದೀನಿ, ಆಲ್ಮೋಸ್ಟ್ ಹೋಗಿದೆ. ಇನ್ನೂ ಕ್ಲೀನ್ ಮಾಡೋದು ತುಂಬ ಇದೆ. ಫುಲ್ಲು ಖಾಲಿ ಮಾಡಿದ್ದೀನಿ, ಏನೂ ಇಲ್ಲ. ಸುಮ್ಮನೆ ಹಂಗೆ ಇದ್ರ ಮೇಲೆ ಏನೇನೋ ಇತ್ತಲ್ಲ, ಸೊ ಹಾಗಾಗಿ ಇಲ್ಲಿಟ್ಟಿದ್ದೀನಿ. ಸೊ ದಿಶುನ ಟ್ಯೂಷನಿಂದ ಕರ್ಕೊಂಡು ಬಂದೆ. ಬರೋಷ್ಟರಲ್ಲಿ ಎಲ್ಲ ಅವ್ನಿಗೆ ಡಸ್ಟ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ. ಹಾಂ, ಇನ್ನೇನು ಬಾಕಿ ಇಲ್ಲಪ್ಪ,
ಇನ್ನೂ ಬಾಕಿ ಆಯ್ತಾ? ಅಷ್ಟೇ ಎಲ್ಲ ಕ್ಲೀನ್ ಮಾಡ್ದ?
ಮಾಡಿದೆ ನೋಡು, ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ.
ಹ್ಮ್.
ಆ್ಯಂಡ್ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. I think ನಿಮಗಿದು ಸ್ವಲ್ಪ ಬೋರಿಂಗ್ ಆಗಿತ್ತೇನೋ ಗೊತ್ತಿಲ್ಲ. ಅಕಸ್ಮಾತ್ ಬೋರಿಂಗ್ ಆಗಿದ್ರೆ I am very sorry. ನಡೆದಿದ್ದೇ ಇಷ್ಟು. ಸ್ವಲ್ಪ ಊರಿಗೆ ಹೋಗ್ತೀನಿ ಅಂತ ಅಂದ್ಕೊಂಡೆ. ಊರಿಗೆ ಹೋಗಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರ್ತಾಯಿತ್ತು. ಎಲ್ಲ ನಮ್ಮ ಅಣ್ಣಂದರು, ಅಂದರೆ ಅಣ್ಣ ಆ್ಯಂಡ್ ನಮ್ಮ ಅಜ್ಜಿ ಎಲ್ಲರನ್ನೂ ಮೀಟ್ ಮಾಡ್ತಿದ್ದೆ. ಅಲ್ಲೆಲ್ಲ ಒಳ್ಳೊಳ್ಳೆ ಕ್ಲಿಪ್ಪಿಂಗ್ ಸಿಗ್ತಿತ್ತು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ದಿಶುಗೆ ಹುಷಾರಿಲ್ಲದೆ ಇರೋ ರೀಸನ್ ನಾನು ಹೋಗಿಲ್ಲ. ಬಟ್ ಪರವಾಗಿಲ್ಲ, ಯಾವಾಗಾದರೂ ಹೋದಾಗ ಖಂಡಿತವಾಗ್ಲೂ ವಿಡಿಯೋ ಮಾಡೇ ಮಾಡ್ತೀನಿ. ಆ್ಯಂಡ್ ಫಸ್ಟ್ ಹೆಲ್ತ್ ಇಂಪಾರ್ಟೆಂಟ್ ಅಷ್ಟೇ. ಹೋಗೋದು, ಸುತ್ತೋದು, ವಿಡಿಯೋ ಮಾಡ್ಕೊಳ್ಳೋದು ಎಲ್ಲ ಇದ್ದೇ ಇರುತ್ತೆ. ಬಟ್ ಮಗನ ಹೆಲ್ತ್ ಇಂಪಾರ್ಟೆಂಟ್ ಅಲ್ಲ. ಅವನಿಗೂ ಎಕ್ಸಾಮ್ ಇತ್ತು, ರಜಾ ಇದ್ದರೆ ಪರವಾಗಿಲ್ಲ, ಒಂದಿನ ಎಕ್ಸ್ಕ್ಯೂಸ್ ತೊಗೊಂಡು ಹೋಗ್ಬಿಡ್ಬೋದಿತ್ತು, ನೋಡೋಣ ಬಿಡು ಅಂತ. ರಜೆ ಇಲ್ಲದೆ ಇರೋ ರೀಸನಿಂದ ಅವನಿಗೆ ಸುಮ್ಮನೆ ಎಕ್ಸಾಮಿಗೆ ತೊಂದರೆ ಆಗಬಾರ್ದಲ್ಲ. ಸೊ ಅದಕ್ಕೋಸ್ಕರ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನನ್ನ ಚಾನೆಲ್ನ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಂಟಿಲ್ then ನಮಸ್ಕಾರ.